ಕೇಳ್ರಪ್ಪ ಕೇಳಿ, ನಾಳೆ 10 ಗಂಟೆಗೆ ವಾರ್ಡ್ ಸಭೆ ಇದೆ ಅಂತೆ. 18 ವರ್ಷ ದಾಟಿರೋ ಗಂಡಸರು ಹೆಂಗಸರೆಲ್ಲ ಈ ಸಭೆಯಲ್ಲಿ ಭಾಗವಹಿಸೋದಂತೆ. ಕೇಳ್ರಪ್ಪ ಕೇಳಿ, ನಾಳೆ ಬೆಳಿಗ್ಗೆ 10 ಗಂಟೆಗೆ ನಮ್ಮೂರು ವಾರ್ಡ್ ಸಭೆ ನಡೀತದಂತೆ ಸ್ವಾಮಿ. ಬಂದು ನಿಮ್ ಸಮಸ್ಯೆನ ಹೇಳ್ಕೊಳ್ಳಿ. ಎಲ್ರು ಬನ್ರಪ್ಪ ಬನ್ನಿ.
ಅಲ್ಲಿ ನೋಡಿ, ಅದೇ ಮಾದೇಶಪ್ಪನ ಗುಡಿಸ್ಲು. ಆ ಗುಡಿಸ್ಲು ಒಳಕ್ ಹೋಗ್ಬೇಕು ಅಂದ್ರೆ ಭಕ್ತಿಯಿಂದ ಮಂಡಿ ಊರ್ಕೊಂಡು ಕೈ ಮುಗಿದ್ಕೊಂಡು ಹಾಗೇ ಮುಂದಕ್ಕೆ ತೆವಳಬೇಕು. ಅಷ್ಟೊಂದು ಚಿಕ್ಕದು ಆ ಗುಡಿಸಲಿನ ಹೆಬ್ಬಾಗಿಲು. ಒಳಗಡೆ ಹಗಲೊತ್ತಿನಲ್ಲೂ ಬೆಳಕಿರೋದೇ ಇಲ್ಲ, ಬಹುಗತ್ಲು. ಸ್ವಲ್ಪ ಹೊತ್ತು ಕತ್ತಲಿನಲ್ಲಿ ಕಣ್ಣು ಆಡಿಸ್ಕೊಂಡ್ರೆ ಆಮೇಲೆಲ್ಲ ಕಾಣಿಸುತ್ತೆ. ಗುಡಿಸಲು ಸ್ವಲ್ಪ ಈ ಕಡೆಗೆ ಮಾದೇಶಪ್ಪ ಅವನ ಮಗ SLC ಓದ್ತಿರೋ ರಾಜನ ವಾಸ್ತವ್ಯ. ಆ ಕಡೆಗೆ ಮಾದೇಶಪ್ಪನ ಮಗಳು ಶೆಲ್ವಿ ಮತ್ತು ಅವಳ ಗಂಡ ಶಂಕರ ವಾಸ ಮಾಡ್ತಾರೆ. ನೋಡಿ, ಅಂದ್ರೆ ಇಷ್ಟೊಂದು ಪುಟ್ಟ ಗುಡಿಸಲಲ್ಲಿ ಎರಡು ಕುಟುಂಬ.
ಹೋಗಿ ಅಕ್ಕಿ ತಗೊಂಬ ಹೋಗಪ್ಪ.
ಮಾದೇಶಪ್ಪ ಬಹಳ ವರ್ಷಗಳಿಂದ ಆಶ್ರಯದ ಮನೆ ಕೊಡಿಸಿ ನನಗೊಂದು ಅಂತ ಹೇಳಿ ಕಂಡ ಕಂಡ ಅಧಿಕಾರಿಗಳು, ರಾಜಕಾರಣಿಗಳು, ಶಾಸಕರಿಗೆ ಬೇಡಿಕೊಂಡಿದ್ದಾನೆ. ಆದರೂ ಯಾರಿಂದ ಏನು ಪ್ರಯೋಜನ ಆಗಿಲ್ಲ. ಮಗಳು ಚೆಲುವಿ ತುಂಬಾ ಜಾಣೆ, ಅಪ್ಪನ ತರ ಅಲ್ಲ. ಯಾರಿಂದ ಏನ್ ಕೆಲಸ ಆಗುತ್ತೆ ಅಂತ ಅವಳು ಚೆನ್ನಾಗಿ ಗೊತ್ತು. ಅಪ್ಪನಿಗೆ ಹೇಳ್ತಾಳೆ, ವಾರ್ಡ್ ಸಭೆಯಲ್ಲಿ ಭಾಗವಹಿಸು ಅಂತ. ಅವ್ರೇನು ಮಾತಾಡ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ, ನಾನೇ ಯಾಕೆ ಹೇಳ್ಬೇಕು?
ಅಪ್ಪ, ಪಾವ್ ಪಾವ್ ಹೇಳಪ್ಪ, ಅಲ್ಲಿ ಸಾರ್ಕೊಂಡು ಹೋಗ್ತಿರೋದು ಏನು ಅಂತ ಕೇಳಿಸ್ಕೊಂಡ್ಯಾ?
ಸಾರ್ಕೇನ?
ಹಾ.
ಆ ತಮಟೆ ಹೊಡೆದಿದ್ದ ಶಬ್ದ ಕಿವಿ ಮ್ಯಾಗ್ ಬಿತ್ತವ. ಅವನು ಏನ್ ಹೇಳದ್ನೋ ಇಲ್ವೋ ಒಂದು ಕೇಳಿಲ್ಲ ಕಣ್ಮಗ.
ನಾಳೆ ಬೆಳಿಗ್ಗೆ 10 ಗಂಟೆಗೆ ವಾರ್ಡ್ ಸಭೆ ನಡೀತದಂತೆ, ನೀನು ಹೋಗ್ ಭಾಗವಹಿಸು.
ಇಲ್ಲ ಕಣ್ಮಗ, ನಿನಗ್ ಗೊತ್ತು ಸಭೆ ಸಮಾರಂಭದಾಗ ನಾನು ಬಾಯಿ ಬಿಚ್ಚೋಕ್ ಹೋದ್ರೆ ಮೈ ಕೈ ನಡ್ಕ ಬರ್ತದೆ ಅಂತ. ನನ್ ಪರವಾಗಿ ನೀನೇ ಮಾತಾಡ್ಬಿಡು.
ಇಲ್ಲಪ್ಪ, ನಾನು ಪಕ್ಕದೂರಿನ ಶಂಕರನ್ ಮದ್ವೆ ಆದ್ಮೇಕೆ ನಾನು ಆ ಊರಿಗೆ ಸೇರ್ದವಳು, ನಾನ್ ಮಾತಾಡಕ್ ಆಗಕ್ಕಿಲ್ಲ. ಅವನ್ಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತೇಳಿ ಅನಾಥವಾಗಿದ್ದ ಅಂತ ಹೇಳಿ ಕರ್ಕೊಂಬಂದು ನಿನ್ ಗುಡಿಸ್ಲಾಗೆ ಬದುಕ್ತಾ ಇದ್ದೀವಿ. ಇಷ್ಟು ಚಿಕ್ಕ ಗುಡಿಸ್ಲಾಗೆ ಎರಡು ಸಂಸಾರ, ಎರಡು ಸಂಸಾರ ಅಂದ್ರೆ ಏನ್ ಸುಮ್ನೆನಾ? ಹೆಂಗ್ ಬದುಕೋದು ಹೇಳು? ಅದ್ಕೆ ನೀನ್ ಹೋಗ್ ಮಾತಾಡ್ಲೇಬೇಕು.
ಇಲ್ಲ ಮಗ, ನನ್ ಕೈಲಿ ಮಾತಾಡಕ್ ಆಯ್ಕಿಲ್ಲ ಮಗ. ಬೇಕಾದ್ರೆ ನಾನು ನನ್ ಮಗ ರಾಜ ಮಾರಿ ಗುಡಿಲ್ ಬದುಕ್ತೀನಿ, ಆದ್ರೆ ಸಭೆಲಿ ಹೋಗಿ ಮಾತಾಡಕ್ ಆಯ್ಕಿಲ್ಲ ಮಗ.
ಅಪ್ಪ, ಈಗ ನಡೀತಾ ಇರೋ ಸಭೆ ವಾರ್ಡ್ ಸಭೆ. ಗ್ರಾಮ ಸಭೆ ಆದ್ರೆ ಜಾಸ್ತಿ ಜನ ಸೇರ್ತಿದ್ರು, ಹೆಂಗಪ್ಪ ನಮ್ ಸಮಸ್ಯೆನ ಹೇಳ್ಕೊಳ್ಳೋದು ಅಂತ ಇರ್ತಿತ್ತು. ಆದ್ರೆ ಈಗ ನಡೀತಾ ಇರೋದು ವಾರ್ಡ್ ಸಭೆ. ಅಂದ್ರೆ ಈ ಬೀದಿಲಿ ಕೇರಿಯಲ್ಲಿ ಇರೋರ್ನ ಮಾತ್ರ ಸೇರಿಸ್ಕೊಂಡ್ ನಡ್ಸುವಂತ ಸಭೆ. ನಿನ್ನಂತವ್ರು ಬಾಯಿ ಬಿಚ್ಚಿ ಮಾತಾಡ್ಲಿ ಅಂತಾನೆ ಗ್ರಾಮ ಸಭೆ ಕಾಯ್ದೆಗೆ 2002ನೇ ಇಸ್ವಿಯಲ್ಲಿ ತಿದ್ದುಪಡಿ ತಂದು ಇಲ್ಲಿ ವಾರ್ಡ್ ಸಭೆ ನಡೆಸ್ತಾ ಇದ್ದಾರೆ. ಗ್ರಾಮ ಸಭೆ ತೀರ್ಮಾನದಷ್ಟೇ ಇದಕ್ಕೂ ಮಹತ್ವ ಇರ್ತದೆ. ಇಲ್ಲಿ ತಗೊಳ್ಳೋ ತೀರ್ಮಾನಗಳನ್ನ ಗ್ರಾಮ ಸಭೆಯಲ್ಲಿ ಮಂಡಿಸಿ ಒಪ್ಪಿಗೆ ತಗೋತಾರೆ.
ಹಂಗಾದ್ರೆ ನಾನು ಸಭೆಗೆ ಬರ್ತೀನಿ ಕಣ್ಮಗ. ಆದ್ರೆ ನೀನ್ ನನ್ ಜೊತೆಯಾಗೇ ಇರ್ಬೇಕು. ನಾನ್ ಬಾಯ್ ಬಿಡೋದಿಕ್ಕೆ ನೀನ್ ಬೆಂಬಲ ಆಗಿರ್ಬೇಕು ಕಣ್ಮಗ.
ಆಯ್ತು, ನಾನು ಬರ್ತೀನಿ.
ಸರಿ ಕಣ್ಮಗ.
ನೋಡಿ, ಇದು ವಾರ್ಡ್ ಸಭೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕೆಲವು ಇಲಾಖೆಯ ಅಧಿಕಾರಿಗಳು ಹಾಗೂ ಈ ವಾರ್ಡ್ನ ಜನ ಇಲ್ಲಿ ಸೇರಿದ್ದಾರೆ. ಗಂಡಸರಿಗಿಂತ ಹೆಚ್ಚಾಗಿ ಉಳಿತಾಯ ಸಂಘದ ಮಹಿಳೆಯರೇ ಹೆಚ್ಚು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಈ ವಾರ್ಡ್ನ ಗ್ರಾಮ ಪಂಚಾಯತಿ ಸದಸ್ಯರು ಈ ವಾರ್ಡ್ನ ಸಭೆ ಅಧ್ಯಕ್ಷತೆ ವಹಿಸಿದ್ದಾರೆ.
ನೋಡಿ, ಮಾದೇಶಪ್ಪ ಮಗಳು ಈಗ ಬರ್ತಾ ಇದ್ದಾರೆ. ಅವನು ಬರ್ತಾ ಇರೋ ರೀತಿ ನೋಡಿದ್ರೆ ಮತ್ತೆಲ್ಲಿ ವಾಪಸ್ ಹೋಗ್ಬಿಡ್ತಾನೋ ಅನ್ಸುತ್ತೆ. ಈ ಸಭೆಯಲ್ಲಿ ಏನ್ ನಡೆಯುತ್ತೆ ನೀವೇ ನೋಡಿ.
ನೋಡಿ ಕಾರ್ಯದರ್ಶಿಗಳೇ, ಈ ವಾರ್ಡ್ಗೆ ಸಂಬಂಧಪಟ್ಟ ಏನೆಲ್ಲ ಸಮಸ್ಯೆಗಳಿವೆ ಅನ್ನೋದನ್ನ ಜನರ ಜೊತೆ ಸೇರಿ ಚರ್ಚೆ ಮಾಡಿ ಪಟ್ಟಿ ಮಾಡೋಣ. ಸಾಧ್ಯವಾದಷ್ಟು ಸಮಸ್ಯೆಗಳಿಗೆ ಇಲ್ಲೇ ಪರಿಹಾರ ಕಂಡುಕೊಳ್ಳೋಣ.
ಆಯ್ತು ಅಧ್ಯಕ್ಷರೇ, ಆಯ್ತು.
ಅದೇನು ಉದ್ಯೋಗ ಭರವಸೆ ಅನ್ನೋ ಯೋಜನೆ ಐತಂತೆ. ಒಂದು ಕುಟುಂಬಕ್ಕೆ 100 ದಿವಸ ಉದ್ಯೋಗ ಕೊಡ್ತಾರಂತೆ. ಅಂತ ಯೋಜನೆನ ನಮ್ಮ ವಾರ್ಡ್ಗೂ ಮಾಡಿಸ್ಕೊಡಿ ಸ್ವಾಮಿ.
ಹೌದು, ಆಯ್ತು, ಅದನ್ನು ಮಾಡೋಣ. ಈ ವಾರ್ಡ್ನ ಜನತೆಗೆ ಯಾವ ಕೆಲಸದಿಂದ ಉಪಯೋಗ ಆಗುತ್ತೆ ಅಂತ ನೋಡ್ಬಿಟ್ಟು ಯೋಚನೆ ಮಾಡಿ ಅದ್ರ ಬಗ್ಗೆ ಯೋಜನೆ ಸಿದ್ಧ ಮಾಡೋಣ.
ನಮ್ಮೂರ್ ಮುಂದೆ ದೊಡ್ಡ ಹೊಂಡ ಇದೆ. ಹೊಂಡದಲ್ಲಿ ಹೋಳ್ ತುಂಬಿಕೊಂಡು ಮುಚ್ಚೋಗಿದೆ. ಕಂಡ್ ಕಂಡವರೆಲ್ಲ ಕಸ ಹಾಕಿ ತಿಪ್ಪೆ ಗುಂಡಿ ಆಗಿದೆ. ಆ ಕಸ ಹೋಳು ತೆಗ್ಸಿದ್ರೆ ನಮ್ಗೆ ಉದ್ಯೋಗ ಸಿಗ್ತದೆ, ನಮ್ಮ ನೀರಿನ ಬವಣೆನೂ ತೀರ್ತದೆ. ಇಂಥದ್ದೆಲ್ಲ ಮಾಡಿಸ್ಕೊಡಿ ಸ್ವಾಮಿ.
ನಮ್ ವಾರ್ಡೊಳಗೆ 5 ವರ್ಷದೊಳಗಿನ 40 ಮಕ್ಳವೆ. ನಮ್ಗೊಂದು ಅಂಗನವಾಡಿ ಬೇಕು. ನೀವೆಲ್ಲ ಏನಂತೀರಾ?
ಅದು ಒಳ್ಳೇದೇ ಅಮ್ಮ. ನಮ್ಮ ವಾರ್ಡ್ಗೆ ಒಂದು ಅಂಗನವಾಡಿ ಬೇಕು ಅಂತ ಕೇಳೋಣ. ಅದರಿಂದ ಇಲ್ಲಿ ತಾಯಂದ್ರು ಮತ್ತು ಮಕ್ಕಳು ಎಲ್ರಿಗೂ ಅನುಕೂಲ ಆಗುತ್ತೆ.
ನೋಡಿ, ಈಗ ಆಶ್ರಯ ಮನೆಗಳ ಫಲಾನುಭವಿಗಳ ಪಟ್ಟಿಯನ್ನ ಓದ್ತೀನಿ. ಈ ಪಟ್ಟಿಯನ್ನ ಸರ್ಕಾರ ಬಹಳಷ್ಟು ಮಾನದಂಡ ಇಟ್ಕೊಂಡು ತಯಾರು ಮಾಡಿದೆ. ಒಂದ್ 20 ಜನ ಹೆಸರಿದಾವೆ, ಅದರಲ್ಲೂ ಒಂದು 5 ಜನ ಮಾತ್ರ ಈಗ ಮಂಜೂರಾಗಿದೆ. ರಾಜಪ್ಪ, ಆಂಜಿನಪ್ಪ, ಶಿವಪ್ಪ, ಶಾಂತಮ್ಮ, ಯಶೋದಮ್ಮ.
ಅಪ್ಪ, ಈ ಪಟ್ಟಿಯಲ್ಲಿ ನಿನ್ ಹೆಸರೇ ಇಲ್ವಲ್ಲಪ್ಪ? ಈಗಾಗ್ಲೇ ಮನೆ ಇರೋ ಶಿವಪ್ಪನ ಹೆಸರಿದೆ ಈ ಪಟ್ಟಿನಲ್ಲಿ. ಇದು ತಪ್ಪಲ್ವಾ? ನೀನು ಕೇಳಪ್ಪ, ನಿನ್ನ ಹೆಸರು ಯಾಕಿಲ್ಲ ಅಂತ. ಅಯ್ಯೋ ಕೇಳು. ಅಪ್ಪ ಕೇಳಪ್ಪ, ಕೇಳು.
ಬುದ್ಧಿ, ಪಟ್ಟಿಯಾಗೆ ನನ್ನ ಹೆಸರು ಯಾಕಿಲ್ಲ ಹೇಳಿ? ನಂಗೇನು ಮನೆ ಮಠ ಏನಾರ ಆಯ್ತಾ? ಎಷ್ಟು ಬಂಗದಲ್ಲಿ ಒಂದೇ ಗುಡಿಸಲ್ನಾಗೆ ಎರಡೇ ಸಂಸಾರ ಮಾಡ್ತಾ ಇದೀವಿ ಬುದ್ಧಿ. ಅದು ಮಾವ ಅಳಿಯ ಒಂದೇ ಗುಡಿಸಲ್ನಾಗೆ ಸಂಸಾರ ಮಾಡಕತ್ತದ ಹೇಳಿ ಬುದ್ಧಿ.
ಹೌದೌದು, ಮಾದೇಶಪ್ಪ ಹೇಳೋದು ಸರಿಯಾಗೇ ಇದೆ. ಮಾದೇಶಪ್ಪನ ಹೆಸರನ್ನ ಪಟ್ಟಿಗೆ ಸೇರಿಸಲೇಬೇಕು.
ಈ ಪಟ್ಟಿನ ಬದಲಾಯಿಸಲೇಬೇಕು. ಯಾವುದೇ ಕಾರಣಕ್ಕೂ ಈ ಪಟ್ಟಿ ನಾವು ಒಪ್ಕೊಳ್ಳೋದಿಲ್ಲ. ಇಲ್ಲಿ ಸೇರಿರೋರೇ ಹೇಳ್ಬಿಡ್ಲಿ ಈ ಪಟ್ಟಿ ಸರಿಯಾಗಿದೆ ಅಂತ.
ಆಯ್ತಾಯ್ತು, ಗಲಾಟೆ ನಿಲ್ಸಿ. ನಾವು ಮಾಡಿರೋ ಪಟ್ಟಿ ಸರಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಈಗ ಯಾರನ್ನ ಫಲಾನುಭವಿಗಳನ್ನಾಗಿ ಆಯ್ಕೆ ಮಾಡಬೇಕು ಅಂತ ನೀವು ಹೇಳಿ. ಮುಂದಿನ ಗ್ರಾಮ ಸಭೆಯಲ್ಲಿ ಆ ಹೆಸರುಗಳನ್ನ ನಾನು ಮಂಡಿಸ್ತೀನಿ. ನೀವು ಈ ಪಟ್ಟಿ ಸರಿ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಅವ್ರ ಗಮನಕ್ಕೆ ತರೋಣ. ಇನ್ನೊಂದು ವಾರದಲ್ಲಿ ನಡೀತಾ ಇರೋ ಗ್ರಾಮ ಸಭೆಗೆ ನೀವೆಲ್ಲರೂ ತಪ್ಪದೆ ಹಾಜರಾಗಿ. ಮದೇಶಪ್ಪ, ಓ ಇಲ್ಲಿದ್ಯಾ ಮದೇಶಪ್ಪ? ಅಂತೂ ಕೊನೆಗೂ ನಿನಗೆ ಈ ಗುಡಿಸಲು ವಾಸದ ಭಾವನೆ ತಪ್ತು ಬಿಡು. ನಿನಗೆ ಆಶ್ರಯ ಮನೆ ಮಂಜೂರಾಗಿದೆ, ತಗೋ. ಅದೆಲ್ಲ ಬೇಡ. ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ಬರ್ತೀನಿ.